ನಾಗಮಂಗಲ ತಾಲೂಕಿನ ಹೊಣೆಕೆರೆ ಹೋಬಳಿಯ ಗೊಲ್ಲರಹಳ್ಳಿ ಬಂಕಾಪುರ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ಅಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತ ರಂಜಿತಾ ಬೋರೇಗೌಡ ಅವಿರೋಧವಾಗಿ ಆಯ್ಕೆಯಾದರು. ಇಂದು ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ರಂಜಿತಾ, ಉಪಾಧ್ಯಕ್ಷ ಸ್ಥಾನಕ್ಕೆ ಉಮಾದೇವಿ ಬೆಟ್ಟೇಗೌಡ ಹೊರತುಪಡಿಸಿ ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಹಿನ್ನೆಲೆಯಲ್ಲಿ ಚುನಾವಣಾಧಿಕಾರಿಯಾಗಿದ್ದ ಆಶಾ ಇವರಿಬ್ಬರ ಆಯ್ಕೆಯನ್ನು ಎತ್ತಿ ಹಿಡಿಯುತ್ತಿದ್ದಂತೆ ಜೆಡಿಎಸ್ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ನಿರ್ದೇಶಕಿಯರಾದ ಶೋಭಾ, ಭಾಗ್ಯ, ಹೇಮಾ, ಪುಟ್ಟತಾಯಮ್ಮ, ರಾಜಮ್ಮ, ಚುನಾವಣೆಯಲ್ಲಿ ಭಾಗವಹಿಸಿದ್ದ ಕಾಂಗ್ರೆಸ್ ಬೆಂಬಲಿತ ಜಯಲಕ್ಷ್ಮಮ್ಮ ಗೈರು ಹಾಜರಾಗಿದ್ದರು. ಇದೇ ಸಮಯದಲ್ಲಿ ಜೆಡಿಎಸ್ ಮುಖಂಡರಾದ ಬೋರೇಗೌಡ, ರಾಮು, ಯೋಗೇಶ್, ಮರ್ಲಿಂಗೇಗೌಡ, ಕುಮಾರ, ಗುರು, ರುದ್ರೇಶ್ ಮುಂತಾದವರು ಹಾಜರಿದ್ದರು.
ಗೊಲ್ಲರಹಳ್ಳಿ ಗ್ರಾಮದಲ್ಲಿ ಒಂದು ಡೈರಿಯನ್ನು ನಾವೆಲ್ಲ ಅಧ್ಯಕ್ಷರಾದ ರಂಜಿತಾ ಹಾಗೂ ಬೋರೇಗೌಡರು, ಉಪಾಧ್ಯಕ್ಷರಾದ ಉಮ್ಮಿ ಮತ್ತು ಬೆಟ್ಟಪ್ಪರವರು ಆಗಿದ್ದಾರೆ. 8 ಜನರೆಲ್ಲ ಸೇರಿ ಈ ಡೈರಿಯನ್ನು ಒಂದು ಹೊಸದಾಗಿ ಮಾಡಬೇಕು ಅಂತ ಮಾಡಿದ್ದೀವಿ. ಎಲ್ಲರೂ ಸಹ ಸಂಘದಿಂದ ಇದು ಮಾಡಬೇಕು ಅಂತ ಎಲ್ಲ ಇದ್ ಮಾಡ್ತೀವಿ ಅಂತ.